ಭಾರತೀಯ ಬೌದ್ಧ ಮಹಾಸಭೆಯ ಪದಾಧಿಕಾರಿಗಳು, ಎಸ್ಸಿ ಎಸ್ಟಿ ಅನುದಾನಿತ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ವತಿಯಿಂದ ಗೋವಿಂದ ಪೂಜಾರಿ ಅವರ ನೇತೃತ್ವದಲ್ಲಿ ಬೀದರ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದ ಬಳಿ ತಾಯಿ ರಮಾಬಾಯಿ ಅಂಬೇಡ್ಕರ್ ಅವರ ನೂರ ಇಪ್ಪತ್ತೆಂಟನೇ ಜಯಂತಿಯನ್ನ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸುವ ಮೂಲಕ ಸರಳ ರೀತಿಯಲ್ಲಿ ಅರ್ಥಪೂರ್ಣವಾಗಿ ಆಚರಣೆ ಮಾಡಲಾಯಿತು. ಈ ಕುರಿತಾಗಿ ಗೋವಿಂದ ಪೂಜಾರಿ ಅವರು ಮಾತನಾಡಿ, ಕಳೆದ ಮೂರ್ನಾಲ್ಕು ವರ್ಷಗಳಿಂದ ತಾಯಿ ರಮಾಬಾಯಿ ಅವರ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೇವೆ. ರಮಾಬಾಯಿ ಅವರು ಬಾಬಾ ಸಾಹೇಬರ ಬೆನ್ನಿಗೆ ನಿಂತ ಕಾರಣ ಅವರು ವಿಶ್ವಕ್ಕೆ ಬೆಳಕಾಗಲು ಸಾಧ್ಯವಾಯಿತು ಎಂದರು. ಮುಖಂಡರಾದ ಮಾರುತಿ ಬೌದ್ಧಿಯವರು ಮಾತನಾಡಿ, ಗೋವಿಂದ ಪೂಜಾರಿ ಹಾಗೂ ಸಂಗಡಿಗರು ಜೊತೆಗೆ ಮಹಿಳಾ ಸಂಘದವರು ತಾಯಿ ರಮಾಬಾಯಿ ಅಂಬೇಡ್ಕರ್ ಅವರ ಜಯಂತಿ ಆಚರಣೆ ಮಾಡುತ್ತಿರುವುದು, ಇವರ ಮುಖೇನ ರಮಾತಾಯಿಯವರ ತ್ಯಾಗ ಜೀವನ ಸ್ಮರಿಸುತ್ತಿರುವುದು ಹರ್ಷದ ಸಂಗತಿಯಾಗಿದೆ ಎಂದರು. ಊಟಕ್ಕೂ ಗತಿ ಇಲ್ಲದಿದ್ದರೂ, ಔಷಧಿಗೆ ದುಡ್ಡಿಲ್ಲದಿದ್ದರೂ ಕೂಡ ಹಾಗೋ ಹೇಗೋ ಕುಳ್ಳು ಬಡಿದು ಇನ್ನೇನೋ ಕೆಲಸ ಮಾಡಿ ಬಾಬಾ ಸಾಹೇಬರಿಗೆ ತಾಯಿ ರಮಾಬಾಯಿ ಅವರು ದುಡ್ಡು ಕಳಿಸುತ್ತಿದ್ದರು ಎಂದು ತಿಳಿಸಿದರು. ಈ ವೇಳೆ ಪ್ರೊಫೆಸರ್ ಹುಗ್ಗೆ ಪಾಟೀಲ್ ಅವರು ಮಾತನಾಡಿ, ಇಡೀ ವಿಶ್ವಕ್ಕೆ ರಮಾತಾಯಿಯವರ ಜಯಂತಿ ಆಚರಣೆ ಮಾದರಿಯಾಗಿದೆ. ವಿಶ್ವಜ್ಞಾನಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಾಗಬೇಕಾದ್ರೆ ಅದಕ್ಕೆ ನಿಜವಾದ ಬೆನ್ನೆಲುಬು ಪ್ರೇರಣೆಯಾದವರು ರಮಾಬಾಯಿ ಅಂಬೇಡ್ಕರ್ ಅವರು. ಶಿಕ್ಷಣದ ಪ್ರಾಮುಖ್ಯತೆ ಬಗ್ಗೆ ತಾಯಿ ರಮಾಬಾಯಿ ಅವರಿಗೆ ಅರಿವಿತ್ತು. ಅದಕ್ಕಾಗಿಯೇ ತಮ್ಮ ನಾಲ್ಕು ಮಕ್ಕಳು ತೀರಿ ಹೋದರೂ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಶಿಕ್ಷಣಕ್ಕೆ ತೊಂದರೆಯಾಗಬಾರದೆಂದು ಎನ್ನುವ ಉದ್ದೇಶದಿಂದ ಮಕ್ಕಳ ನಿಧನ ಸುದ್ದಿ ಕೂಡ ತಿಳಿಸಿಲ್ಲ. ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮೂವತ್ತೆರಡು ಡಿಗ್ರಿ ಪಡೆದು ಸಂವಿಧಾನ ರಚನೆ ಮಾಡಬೇಕಾದರೆ ರಮಾಬಾಯಿ ಅಂಬೇಡ್ಕರ್ ಅವರ ತ್ಯಾಗ, ಸಹನೆ, ಪ್ರೇರಣೆ ಹೇಳತೀರದಾಗಿದೆ ಎಂದರು. ಈ ಸಂದರ್ಭದಲ್ಲಿ ಲಕ್ಷ್ಮೀ ಹೊಸಮನಿ, ಲುಂಬಿನಿ ಗೌತಮ್ ಹಾಗೂ ಹಾಸ್ಯ ನಟರಾಗಿರುವ, ಹಾಸ್ಯ ಕಲಾವಿದರು ಆಗಿರುವ ರಘುಪ್ರಿಯ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಪುಣ್ಯವತಿ ಪಪ್ಪ, ಅರುಣ ಪಟೇಲ್, ಧನರಾಜ ಜ್ಯೋತಿ, ಸಂತೋಷ್ ಬೌದ್ಧೆ, ಅಶೋಕ್ ಆಲೂರ್ಕರ್, ರತ್ನಮಾಲಾ ಬೆಲ್ದಾರ್, ವಿನೋದ್ ಬಂದ್ಗೆ, ಪ್ರಕಾಶ್ ಯಣಕೋರೆ, ಶಾಂತಮ್ಮ ವಲ್ಲೇಪುರೆ, ಗೌತಮ್ ಜನ್ವಾಡ್, ಶ್ರೀದೇವಿ ವಾಲಿ ಸೇರಿದಂತೆ ಇನ್ನಿತರರು ಇದ್ದರು.
ರಮಾಬಾಯಿ ಅಂಬೇಡ್ಕರ್ ಅವರ ಜನ್ಮದಿನದ ಶುಭಾಶಯಗಳು ಹೇಳುತ್ತಾ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಗೋವಿಂದ್ ಪೂಜಾರಿ ಹಾಗೂ ಅವರ ಸಂಗಡಿಗಳು, ರಮಾತಾಯಿ ಮಹಿಳಾ ಮಂಡಳ ಎಲ್ಲ ಸಹೋದರರು ಇವತ್ತ ಅಂಬೇಡ್ಕರ ವ್ರತದಲ್ಲಿ ರಮಾತಾಯಿ ಜನ್ಮ ದಿನಾಚರಣೆ ಒಂದು ಮಾಡುವುದು ಬಹಳ ಹರ್ಷದ ಕೆಲಸ. ಯಾಕಂದ್ರ ಮಹಾತಾಯಿ ರಮಾತಾಯಿ ಗರ್ಸೆ ಅವರು ಸುಖ ಸಂತೋಷ ಬಲಿ ಕೊಟ್ಟಿ ಗೊತ್ತ ಈ ದೇಶದ ಕೋಟಿ ಕೋಟಿ ಮಹಿಳೆಯರು, ದಲಿತರು, ಶೂದ್ರರು, ಅಸ್ಪೃಶ್ಯರು, ಹಿಂದುಳಿದರು ಅವರಿಗೆ ಇವತ್ತ ಜನ್ಮ ಕೊಟ್ಟಂತ ತಾಯಿ. ಇವತ್ತ ಏನು ಅಸ್ಪೃಶ್ಯತೆ ಇತ್ತು ಆ ದೇಶ ಆ ಟೈಮಿಗೆ, ಅಂಥದ್ರಲ್ಲಿ ಊಟಕ್ಕೆ ಗತಿ ಇಲ್ದ್ರು ಕೂಡ ಮಕ್ಕಳಿಗೆ ತಮ್ಮ ಒಂದು ಹಾಸ್ಪಿಟ್ಲ್ಗೆ ಒಯ್ಯಾಕ ದುಡ್ಡು ಇಲ್ಲದ್ರು ಕೂಡ ಒಂದು ಕುಳ್ಳು ಬಡ್ದು ಇವತ್ತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಇಂಗ್ಲೆಂಡ್ಗೆ ಹೋದಾಗ ಹೊರದೇಶಕ್ಕೆ ಹೋದಾಗ ಅವ್ರಿಗೆ ಖರ್ಚ ಕಳ್ಸಂತ ಕೆಲಸ ತಾಯಿ ಮಾಡಿದೆವು. ಆದ್ರೆ ಬರ್ತಾ ಬರ್ತಾ ಇವತ್ತ ನಮ್ಮ ತಾಯಂದಿರು ಆ ಕೆಲಸ ಮಕ್ಕಳಿಗೊಂದು ವಿದ್ಯಾಭ್ಯಾಸ ಕೊಡೋದ್ರಲ್ಲಿ ಕೂಡ ಇವತ್ತ ಕಮ್ಮಿ ಹಿಂದೆ ಹೊಟ್ಟಿರ್ತಾರೆ. ಆದ್ರೆ ನಮ್ಗೆ ಇಷ್ಟೆಲ್ಲ ನ್ಯಾಯ ಕೊಟ್ಟರು ಕೂಡ ಇವತ್ತ ಯಾವುದೋ ತಾಯಿ ಮುಂದೆ ಹೋಗಿ ಕುರಿ ಬಲಿ ಕೊಡುವಂಥದ್ದು, ಮತ್ತೊಂದು ಬಲಿ ಕೊಡುವಂಥ ಕೆಲಸ ಇವತ್ತಿನ್ನೂ ಕೂಡ ನಮ್ಮ ತಾಯಂದಿರು ನಮ್ಮ ಸಹೋದರರು ಮಾಡ್ತದ್ರು. ಅದಕ್ಕೆ ಇಂಥ ಒಂದು ತಾಯಿಯ ಬಲಿದಾನ ನೆನಪು ಮಾಡ್ಕೋಬೇಕು ಎಲ್ಲರೂ. ಅವ್ರು ಎಷ್ಟು ಕಷ್ಟಪಟ್ಟು ನಮ್ಗೆ ಇವತ್ತ ಈ ಸುಖ ಕೊಟ್ರಂಬೋದು. ಅದಕ್ಕೆ ಇವತ್ತು ಇಂಥ ಜನ್ಮ ದಿನಾಚರಣೆ ಬಹಳ ವಿಜೃಂಭಣೆಯಿಂದ ಆಗ್ಬೇಕಾಗಿತ್ತು. ಆದ್ರೂ ಪೂಜಾರಿ ಅವರು ಒಂದು ನೆನಪಿಗೆ ಕೊಟ್ಟು ಇವತ್ತು ಬಹಳ ಸಂತೋಷದ ನಮಗೆ ನೆನಪಿಗೆ ಹೋಗೋದು ಒಂದು ಸಣ್ಣ ಪ್ರಮಾಣ ಆದ್ರೂ ಇವತ್ತ ಈ ಬೀದರ್ ಜಿಲ್ಲೆಯ ಜನತೆಗೊಂದು ತಾಯಿಯ ಒಂದು ಜನ್ಮ ದಿನಾಚರಣೆ ಮಾಡಕ್ ಮುಂದಾಗ್ಯಾರ. ಅದಕ್ಕೆ ನಾ ಅವ್ರಿಗೆ ಮತ್ತೊಮ್ಮೆ ಅಭಿನಂದಿಸ್ತೇನೆ. ಇಂಥ ಒಂದು ಜನ್ಮ ದಿನಾಚರಣೆ ಎಲ್ಲ ಕಡೆ ಕೂಡ ಗಲ್ಲಿ ಗಲ್ಲಿ ಓಣಿ ಓಣಿ ಕೂಡ ಇವತ್ತು ತಾಯಿಯ ಜನ್ಮ ದಿನಾಚರಣೆ ಆಗಬೇಕು. ನಾನು ಹೆಚ್ಚಿಗೆ ಮಾತಾಡಲಾರ್ದೆ ನಮ್ಮ ಹುಗ್ಗೆಪಾಟಿ ಸಾಹೇಬರು ಮಾತಾಡಿದಾರೆ. ಅದಕ್ಕೆ ಮತ್ತೊಮ್ಮೆ ಎಲ್ಲರಿಗೂ ತಾಯಿಯ ಜನ್ಮ ದಿನಾಚರಣೆ ಶುಭಾಶಯ.
ಈ ಒಂದು ಜಯಂತಿ ಬಹುಶಃ ಇಡೀ ವಿಶ್ವಕ್ಕೆ ಒಂದು ಮಾದರಿ ಆಗಿರ್ತಕ್ಕಂಥ ಜಯಂತಿ ಅಂತೇಳಿ ನಾನು ಹೇಳ ಬಯಸ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ಇವತ್ತು ವಿಶ್ವರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅವರು ವರ್ಲ್ಡ್ ನಾಲೆಜ್ ಪರ್ಸನ್ ಆಗ್ಬೇಕಾದ್ರೆ ಅವರ ಹಿಂದೆ ಹಿಮಾಲಯದಂತೆ ನಿಂತಿರ್ತಕ್ಕಂಥ ಶಕ್ತಿ ಅದು ಯಾವ್ದಾದ್ರೂ ಇದ್ರೆ ಅದು ರಮಾಬಾಯಿ ಅಂಬೇಡ್ಕರ್ ಅವರು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳ ಬಯಸ್ತಾ ಇದ್ದೀನಿ. ಬಂಧುಗಳೇ, ನಾವು ಜಗತ್ತಿನ ಇತಿಹಾಸವನ್ನು ನೋಡಿದಾಗ ಬುದ್ಧನ ಹಿಂದೆ ಮಹಾಮಾಯೆ ಒಂದು ಶಕ್ತಿಯಾಗಿ ನಿಂತರು. ಅದೇ ರೀತಿಯಾಗಿ ರವಿದಾಸ್ ಅವರ ಹಿಂದೆ ಲೋಣಿ ದೇವಿಯಾಗಿ ನಿಂತರು. ಛತ್ರಪತಿ ಶಿವಾಜಿ ಮಹಾರಾಜ್ ಅವರ ಹಿಂದೆ ಜೀಜಾ ಮಾತಾ ತಾಯಿಯ ಶಕ್ತಿ ನಿಂತರು. ಅದೇ ರೀತಿಯಾಗಿ ವಿಶ್ವಗುರು ಬಸವಣ್ಣನ ಹಿಂದೆ ಅಕ್ಕ ನಾಗಮ್ಮ ತಾಯಿಯವರು ನಿಂತರು. ಅದೇ ರೀತಿಯಾಗಿ ನಮ್ಮ ಬೋಧಿಸತ್ವ ಡಾಕ್ಟರ್ ಬಾಬಾ ಸಾಹೇಬ್ ಅವರಿಗೆ ಪ್ರೇರಣೆಯಾಗಿ ಸದಾವ ಕಾಲ ನಿಂತವ್ರಂದ್ರೆ ಅದು ನಮ್ಮ ರಮಾಬಾಯಿ ಅಂಬೇಡ್ಕರ್ ಅವರು ಅಂತಕ್ಕಂಥ ಮಾತು ಈ ಸಂದರ್ಭದಲ್ಲಿ ಹೇಳ ಬಯಸ್ತಾ ಇದ್ದೀನಿ. ಬಂಧುಗಳೇ, ಎಷ್ಟೇ ಕಷ್ಟ ಬಂದರೂ ಕೂಡ ನಿಜವಾಗಿ ಹೇಳ್ಬೇಕಾದ್ರೆ ಶಿಕ್ಷಣ ಏನನ್ನೋದನ್ನ ರಮಾಬಾಯಿ ಅಂಬೇಡ್ಕರ್ ಅವರಿಗೆ ಗುರ್ತಾಗಿತ್ತು. ಯಾಕಂತ ಹೇಳಿದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಓದ್ಲಿಕ್ಕೆ ಹೋದಾಗ ತನ್ನ ಮಕ್ಕಳು ತೀರಿಕೊಂಡ್ರು ಕೂಡ ಎಲ್ಲಿ ನನ್ನ ಸಾಹೇಬರ ಶಿಕ್ಷಣಕ್ಕೆ ತೊಂದರೆ ಬರ್ತದೆ ಅಂತ ಹೇಳಿ ಎಲ್ಲ ದುಃಖವನ್ನು ತನ್ನ ಹೃದಯದಲ್ಲಿ ನುಂಗಿಕೊಂಡು ಡಾಕ್ಟರ್ ಬಾಬಾ ಸಾಹೇಬರಿಗೆ ಇವತ್ತು ಜಗತ್ತಿನಲ್ಲಿರ್ತಕ್ಕಂಥ ಮೂವತ್ತೆರಡು ಡಿಗ್ರಿ ಪಡಿಬೇಕಾದ್ರೆ ನಮ್ಮ ತಾಯಿ ಕಾರಣ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ ಬಯಸ್ತಾ ಇದ್ದೀನಿ. ಬಂಧುಗಳೇ, ಹೆಚ್ಚಿನ ಸಮಯವನ್ನು ತೆಗೆದುಕೊಳ್ಳಾರ್ದೇನೆ ಇವತ್ತು ಕರ್ನಾಟಕ ಸರ್ಕಾರಕ್ಕೆ ನಾನು ಮನವಿ ಮಾಡ್ತಾ ಇದ್ದೀನಿ. ಅವರು ಧಾರವಾಡಕ್ಕೆ ಬಂದು ಹೋಗಿದ್ದಾರೆ. ಅಲ್ಲಿ ಒಂದು ದೊಡ್ಡ ಸ್ಮಾರಕ ಭವನ ಆಗ್ಬೇಕು. ಅಲ್ಲಿರ್ತಕ್ಕಂಥ ಎಲ್ಲಾ ಬಡ ಮಕ್ಕಳಿಗೆ ಅಲ್ಲಿ ವಸತಿ ಶಾಲೆ ಪ್ರಾರಂಭ ಅವರ ಹೆಸರ ಮೇಲೆ ಆಗ್ಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳ ಬಯಸ್ತಾ ಇದ್ದೀನಿ. ಬಂಧುಗಳೇ, ಇನ್ನು ಹೆಚ್ಚಿನ ಜನರೆಲ್ಲ ಮಾತನಾಡೋರಿದ್ದಾರೆ, ಸಂದೇಶ ಕೊಡೋರಿದ್ದಾರೆ. ಅದಕ್ಕೋಸ್ಕರ.
ಭಾರತ ದೇಶದಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಶ್ವ ಎಲ್ಲ ಕಡೆ ಆಸ್ಕರಿಯಾಗಿ ಬಾಬಾ ಸಾಹೇಬ್ರು ಸೇವೆ ಮಾಡಿ ಸೇವೆ ಬರ್ಬೇಕಾದ್ರೆ ತಾಯಿ ರಮತೆ ಅವ್ರ ಬೆನ್ನಿನ ನಿಂತಿನ ಸಲುವಾಗಿ ಇವತ್ತು ಬಾಬಾ ಸಾಹೇಬ್ ಮೆಹನತಿ ಮಾಡ್ಕೊಂಡು ಇಲ್ಲಿ ತನಕ ಅವ್ರಿಗೆ ಇದಾಗಿ ಸರ್ ತಾಯಿ ಅವ್ರ ಒಂದು ಜೀವನಕ್ಕೆ ಒಂದು ತುತ್ತು ರೊಟ್ಟಿ ಸಿಗಲ್ಲ ಆದ್ರೂ ಬಾಬಾ ಸಾಹೇಬ್ರಿಗೆ ಯಾವ್ದು ಕಮ್ಮಿ ಕಲ್ಲಂಗ ತಾಯಿ ರಮತೆ ಅವ್ರ ತ್ಯಾಗ ಮಾತೆ ಅವರು ಬಹಳ ಬಾಬಾ ಸಾಹೇಬ್ರಿಗೆ ಬೆನ್ನೆಲುಬಾಗಿ ನಿಂತಿ ಬಾಬಾ ಸಾಹೇಬ್ರಿಗೆ ಒಳ್ಳೆ ಸಹಕಾರ ನೀಡಿದಾರ. ಅದಕ್ಕೆ ನಾವು ಹೆಚ್ಚಿಗೆ ಮಾತು ಎಲ್ಲರೂ ಹೇಳಿದಾರ ಮಾತು. ಅದಕ್ಕೆ ನನ್ನ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದಿನ ಸಲುವಾಗಿ ನಮ್ದು ಭಾರತಿ ಬೌದ್ಧ ಮಹಾಸಭಾ ಜಿಲ್ಲಾ ಮತ್ತು ಶಾಖೆ ಹಾಗೂ ಸಮಿತಿ ಎಲ್ಲರಿಗೂ ನಾನು ಜಮೀನ್ ಮಾಡ್ತಾ ನನಗೆ ಎರಡು ಮಾತಾಡಕ ಅವಕಾಶ ಕೊಡಿ ಅಂತ. ಇದು ಇದು ಒಂದೂರ ಇಪ್ಪತ್ತೆಂಟನೇ ರೀ ಏನೇದ್ರಿ ಅದಕ್ಕೆಲ್ಲ ಇದು ನಾನು ಇದು ಸುಮಾರು ಮೂರನೇ ವರ್ಷದಿಂದ ಮಾಡತ್ತೀವಿ ನೋಡಿ. ಅದಕ್ಕೆ ಎಲ್ಲ ಮೀಡಿಯಾದವ್ರಿಗೂ ನಾನು ಜೈ ಹೇಳ್ತೇನೆ. ಅದಕ್ಕೆ ಬೀದರ್ ಅದೆಲ್ಲ ಪೊಲೀಸ್ ಇಲಾಖೆಯವರು ಈಗ ಒಂದ್ ತಾಸಾಗಿ ನಮ್ಮ ಜೊತೆನೆ ಪಾಪ ಅವ್ರು ಸಹಾಯ ಮಾಡಿದಾರೆ. ಅದಕ್ಕೆಲ್ಲ ಬಂದಂತ ನಮ್ಮ ರಂಗ ಅವರಿಗೆ ವಿಶ್ವೇಶ್ವರ ಮಾರುತಿ ಹೋದ ಹೆಲ್ತ್ ಖರಾಬ್ ಆದ್ರು ಪಾಪ ಅವರು ನಿಲ್ಲಕ್ಕಾಗಲ್ಲ ಅಂದ್ರು. ನಾವ್ ಅವ್ರಿಗೆ ಸನ್ಮಾನ ಉದ್ದೇಶ ಏನಂದ್ರೆ ಅವರು ಪುನರ್ಜೀವ ಆಗಿ ಹಾಸ್ಪಿಟಲ್ಗೆ ಹೋಗಿ ಅವರು ಬಾಬಾ ಸಾಹೇಬ್ರ ಆಶೀರ್ವಾದ ಹಿಂಗೆ ಇರ್ಲಿ, ಅವ್ರು ಸೇವೆ ಮಾಡ್ತಾರೆ ಅಂತ ತಿಳ್ಕೊಂಡು ಅವ್ರಿಗೆ ನಮ್ದೆಲ್ಲ ಸಮಾಜ ಕಡೆನಾಗ ಅವ್ರಿಗೆ ಸನ್ಮಾನ ಮಾಡಿದೆವು. ಅದಕ್ಕೆಲ್ಲರಿಗೂ ಜೈ ಹೇಳ್ತೇನೆ. ಅದಕ್ಕೆ ವಿಶೇಷ ಅಂದ್ರೆ ನಮ್ಮ ನಿಮ್ಮಣಿ ಅಕ್ಕವರು, ನಮ್ಮ ರಾಘವ್ ಟಿಕ್ ಟಾಕ್ ಅವರು ಒಂದು ಅಲ್ಪ ವಿರಾಮ ಇಟ್ಟಿದ್ರು ಅಲ್ಲಿ ಇಲ್ಲೇ ಪಕ್ಕದಾಗೆ, ಅದಕ್ಕೆಲ್ಲ ಮುಗಿಸ್ಕೊಂಡು ಹೋಗ್ಬೇಕಂತ ಹೇಳಿ ತಮ್ಮೆಲ್ಲರಿಗೆ ವಿಶ್ವಶಾಂತಿ ಗೌತಮ್ ಬುದ್ಧ ಬೋಧಿಸತ್ವ ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಧರ್ಮಪತಿಯಾದ ತಾಯಿ ತ್ಯಾಗಮಾತೆ ರಮತೆಯವರ ಜಯಂತಿ ಒಂದೂರ ಇಪ್ಪತ್ತೆಂಟನೇದ ಇವತ್ತು ನಾವು ಆಚರಣೆ ಮಾಡ್ತಿದ್ದೆವು. ಹೋದ ಸರ್ತಿ ಇದೇ ಬಾಬಾ ಸಾಹೇಬ್ ಚೌಕ್ ಹತ್ರ ವೇದಿಕೆ ಕಾರ್ಯಕ್ರಮ ಮಾಡಿದೆವು. ಈ ಸರ್ತಿನೂ ಬಾಬಾ ಸಾಹೇಬರ ಮೊಮ್ಮಗಳ ತಾಯಿ ರತ್ನ ಇವರು ಸಾರಿ ರಮತಾಯಿ ಅಂಬೇಡ್ಕರ್ ಹೋಗಿ ಭೇಟಿಯಾಗಿ ಗೇಟ್ ತಗೊಂಡ್ ಬಂದಿದ್ದೆವು. ಅದಕ್ಕೆ ತಾಯಿ ಅವರು ಬರ್ತೀನಿ ಅಂದರು. ಅದಕ್ಕೆ ನಮ್ದು ಸ್ವಲ್ಪ ಅಸ್ತವ್ಯಸ್ತ ಆಗಿ ಈ ಸರ್ತಿ ಸ್ಟೇಜ್ ಪ್ರೋಗ್ರಾಮ್ ಮಾಡೋಕ್ಕಾಗಿಲ್ಲ. ಅದಕ್ಕೆ ಕಾರ್ಯಕ್ರಮಕ್ಕ ಮಾಡ್ಬೇಕಂತ ಹೇಳಿ ಉದ್ದೇಶ ಇತ್ತು. ಅವ್ರು ಏನೋ ಸ್ವಲ್ಪ ಇದು ಅದನ್ನ ಮಾಡೋಕ್ಕಾಗಿಲ್ಲ. ಅದಕ್ಕೆ ನಾವು ಮುಂದಿನ ಸರ್ತಿ ಬಾಬಾ ಸಾಹೇಬರು ಅವರು ಮರುಮಕ್ಕಳಾಗ್ಲಿ, ಬಾಬಾ ಸಾಹೇಬ್ರ ಮಕ್ಕಳಾಗ್ಲಿ, ಅವ್ರು ಯಾರು ಅವರು ಖಾನದಲ್ಲಿ ಕರ್ಕೊಂಡ್ಬಂದು ಮುಂದಿನ ಸರ್ತಿ ಒಂದು ನಮ್ಮೆಲ್ಲರ ಆಶೀರ್ವಾದ ಇತ್ತಂದ್ರ ನಾನು ರಮತಾಯಿ ಜಯಂತಿಯನ್ನು ಮಾಡಕ್ ತಯಾರಿದ್ದೀನಿ. ಲಿಂಬಣ್ಣಕ್ಕವ್ರು ಹೇಳಿದ್ರು ಈಗ. ಅದಕ್ಕ ಇದ್ರಾಗ ಮತ್ತೊಂದು ವಿಶೇಷ ಏನಂದ್ರ, ಈಗ ನಾವು ಇದೇ ಕಾರ್ಯಕ್ರಮಕ್ಕೆ ಎಲ್ಲರಿಗೆ ಫೋನ್ ಮಾಡಿ ಹೇಳಿದೆವು. ಹುಗ್ಗೆಪಳ್ಳು ಮಾರುತಿ ಬೋಧಿಯವರಿಗೆ, ಲಿಂಬಣಿ ಅಕ್ಕವರಿಗೆ, ಈಗ ಪುಣ್ಯತ್ಯಮ್ಮರು, ಲಕ್ಷ್ಮಿ ಅಕ್ಕವರು, ಅದಕ್ಕ ಮೀಡಿಯಾದವ್ರಿಗಾಗ್ಲಿ ಎಲ್ಲರಿಗೂ ನಾನು ಒಂದು ಫೋನ್ ಮುಖಾಂತರ ಕರೆದಿ ನನ್ನ ಕರೆಗೆ ಹೋಗೊಟ್ಟಿ ನಾನೆಲ್ಲ ಬಂದಿದಾರ. ಅದಕ್ಕೆ ಇದ್ರ ವಿಶೇಷವಾಗಿ ನಮ್ಮದು ಒಬ್ಬರಾದರೂ ನಮ್ಮ ಸೈನಿಕ ಸೈನಿಕ ದಳ ಧನರಾಜ್ ಜ್ಯೋತಿ ಅವರು ಬಂದಿದಾರ, ಕಾದರ್ಕರ್ ಒಂದು, ಆಮೇಲೆ ಎಲ್ಲ ನಮ್ಮ ಸಮಾಜದ ಮುಖಂಡರೆಲ್ಲ ಬಂದಾರ. ಅದಕ್ಕೆ ನಾ ಅವ್ರಿಗೆ ಎಲ್ಲರಿಗೂ ಕೋಟಿ ಕೋಟಿ ಜೈ ಹೇಳ್ತೇನೆ. ಇದ್ರ ವಿಶೇಷ ಏನಂದ್ರ ನಾವು ತಾಯಿ ರಮದ ಜಯಂತಿ ಯಾಕೆ ಮಾಡ್ಬೇಕ ಅಂತ ಎರಡು ಮಾತಾಡ್ತೀನಿ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಜಯಂತಿ ಇರಲಿ, ಯಾವುದೇ ಕಾರ್ಯಕ್ರಮಗಳು ಇಲ್ಲಿ ಕೇವಲ ಒಂದು ಕುಲಕ್ಕೆ ಸೀಮಿತವಾಗಿ ಹೋಗಿದೆ. ದಯವಿಟ್ಟು ನನ್ನ ರಿಕ್ವೆಸ್ಟ್ ಇದೆ, ಅವ್ರು ಯಾವುದೇ ಜಾತಿ ಪಾತಿ ಅನ್ನೋದನ್ನೇ ಎಲ್ಲ ಹಿಂದುಳಿದ ಕೆಳವರ್ಗದ ಜನರಿಗೆ ಉದ್ಧಾರ ಮಾಡಿದ್ದಾರೆ. ಇದರಲ್ಲಿ ತಾವೆಲ್ಲರೂ ಭಾಗಿಯಾಗಬೇಕು. ವಿಶೇಷವಾಗಿ ಇದರಲ್ಲಿ ನಮ್ಮ ಜನನೇ ತುಂಬ ಕಮ್ಮಿ ಭಾಗಿ ಭಾಗಿಯಾಗ್ತಾ ಇದ್ದೀರಿ.
ಏನಪ್ಪಾ ಅಂದ್ರೆ ನಮ್ ಗೋವಿಂದ ಪೂಜಾರಿ ಒಬ್ರಿಗೆ ಬೇಕಾಗ್ಯದ ಇದು ಜಯಂತಿ ಅನ್ನಂಗ ಒಂದ್ ಬಿಹೇವ್ ಮಾಡ್ತಾ ಇದ್ದೇವೆ ನಾವು. ಸಾಕಷ್ಟು ಜನ ಇದ್ದೀರಿ, ನಮ್ದ್ರಾಗ ನಾವೇ ಕಚ್ಚಟದ್ ಬೇಡ. ನಮ್ದು ಅಂತ ಬಂದಾಗ ನಾವೆಲ್ಲರೂ ಒಂದಾಗಿ ನಾವೆಲ್ಲರೂ ಇಂಥ ಜಯಂತಿಗಳನ್ನ ಆಚರಣೆ ಮಾಡಬೇಕು. ನಾವು ನೀವೆಲ್ಲರೂ ಸೇರಿ ಮುಂದೆ ಬರುವ ದಿನಗಳಲ್ಲಿ ಸರ್ಕಾರದ ಮೇಲೆ ಒತ್ತಡ ಹಾಕಿ ಮಹಾನ್ ತಾಯಿ ರಮಾಯಿ ಅವರ ಒಂದು ಜಯಂತಿಯನ್ನ ಸರ್ಕಾರದ ರೀತಿಯಲ್ಲಿ ಒಂದು ಆಚರಣೆ ಮಾಡುವಂತ ಒಂದು ಪ್ರಯತ್ನವನ್ನು ನಾವು ಮಾಡಬೇಕಾಗಿದೆ.
ಒಳಗೆ ವಿಡಿಯೋ ತಗೊಳತ್ತೆ ನಿಂದಿರ್ ನೀವು. ಹಿಂದ್ ಬಂದು ಅವರೇ ಬಿಡತ್ತೆ ಹೇಳ್ತಿಲ್ಲ.
ಹಾಗಾಗಿ ದಯವಿಟ್ಟು ಎಲ್ಲರೂ ಇದರಲ್ಲಿ ಭಾಗಿಯಾಗಬೇಕಂತ ಹೇಳಿ ತಮ್ಮಲ್ಲಿ ಕೇಳ್ಕೊಳ್ತಿದ್ದೇನೆ.
ಅವ್ರು ಬಿಡು ಅಂತಾರೆ, ಹಂಗೆ ಇಲ್ಲಿ ವಿಡಿಯೋ ನಿಂದ್ರಸಕರೆ ಅವ್ರು ಮಾತಾಡೋದು ಇರ್ತದ.
Thank you.